ನಮಸ್ಕಾರ. ನಾವು ಗ್ರೂ ಗ್ರೂಪ್ ಕಟ್ ಆಫಲ್ಲಿ ಗ್ರೂಪ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ವಿ. ಅದರಲ್ಲಿ ಗ್ರೂಪ್ ಪೇಮೆಂಟ್ಸನ್ನು ನೋಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಬ್ಲ್ಯಾಂಕ್ ಪೇಜ್ ಕಾಣಿಸುತ್ತೆ. ಇಲ್ಲಿ ನಾವು ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪೇಯ್ಡ್ ಟು, ಯಾರಿಗೆ ನಾವು ಪೇ ಮಾಡಿದ್ದೀವಿ, ವಿ ಒಗೋ, ಸಿ ಎಲ್ ಎಫ್ಗೋ, ಬ್ಯಾಂಕ್ಗೋ, ಅದರ್ಸ್. ನಾವು ವಿ ಒ ಸೆಲೆಕ್ಟ್ ಮಾಡಿದ್ವಿ. ವಿ ಒದಲ್ಲಿ ಯಾವ್ಯಾವ ಅಮೌಂಟನ್ನು ನಾವು ಪೇ ಮಾಡಿರ್ತೀವಿ, ಇಂಟ್ರೆಸ್ಟ್ ಪೇಯ್ಡ್ ಆನ್ ಲೋನ್ಸ್, ನಾವು ಲೋನ್ ತೊಗೊಂಡಿದ್ದಕ್ಕೆ ಇಂಟ್ರೆಸ್ಟ್ ಪೇ ಮಾಡಿರ್ತೀವಿ ವಿ ಒಗೆ. ಮೋಡ್ ಆಫ್ ಪೇಮೆಂಟ್ ಕ್ಯಾಶ್, ಅಮೌಂಟನ್ನು ಎಂಟ್ರಿ ಮಾಡಿ ನಾವು ಡಾಟಾವನ್ನು ಸೇವ್ ಮಾಡ್ತೀವಿ. ಈಗ ನಮ್ಮ ಡಾಟಾ ಸೇವ್ ಆಗಿರುತ್ತೆ. ಸೊ ಹೀಗೇ ಮತ್ತೆ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಾವೀಗ ಬ್ಯಾಂಕಿಂದ ಲೋನ್ ತಗೊಂಡಿದ್ದೀವಿ. ಬ್ಯಾಂಕಿಂದ ಲೋನ್ ತಗೊಂಡಾಗ ನಾವು ಅವರಿಗೆ ಇಂಟ್ರೆಸ್ಟ್ ಪೇ ಮಾಡಿರ್ತೀವಿ. ಸೊ ಅದನ್ನು ಎಂಟ್ರಿ ಮಾಡಬೇಕು. ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಿ ಬ್ಯಾಂಕ್ ಈ ಸಿ ಎಲ್ ಎಫ್ ಅಲ್ಲಾದರೂ ಅಷ್ಟೇ, ಸಿ ಎಲ್ ಎಫಿಂದ ನಾವು ಲೋನ್ ತೊಗೊಂಡಿದ್ರೆ ಇಲ್ಲಿ interest paid on loans, membership fees, ಈ ಅಮೌಂಟ್ಗಳನ್ನು ನಾವು ಎಂಟ್ರಿ ಮಾಡಬೇಕು. ಇಲ್ಲಿ ನಾವು ಸಿ ಎಲ್ ಎಫಿಂದ ಯಾವುದೇ ತೊಗೊಂಡಿಲ್ಲ. ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ತಾಯಿದ್ವಿ. ಬ್ಯಾಂಕ್ನಲ್ಲಿ payment, interest paid on bank loans, ನಾವು ಬ್ಯಾಂಕ್ ಲೋನ್ಗೆ ಇಂಟ್ರೆಸ್ಟ್ ಪೇ ಮಾಡಿರ್ತೀವಿ ಅಥವಾ ಬ್ಯಾಂಕ್ ಚಾರ್ಜ್ ಯಾವುದಿರುತ್ತೆ ಅದನ್ನ ಎಂಟ್ರಿ ಮಾಡಬೇಕು. ಇಲ್ಲಿ ನಾವು interest paid on bank loans ತೊಗೊಂಡಿದ್ದೀವಿ. Mode of payment cash, amount ಎಷ್ಟು ಅಮೌಂಟ್ ನಾವು ಇಂಟ್ರೆಸ್ಟ್ ಪೇ ಮಾಡಿದ್ದೀವಿ ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡಾಟಾ ಸೇವ್ ಸಕ್ಸಸ್ಫುಲ್. ಮತ್ತು ಇನ್ನೊಂದು ಆಪ್ಷನ್ ಇದೆ, ನಾವು ಅದರ್ಸ್ ಅಂತ ಇದೆ, ಅದನ್ನು ನೋಡೋಣ. ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನಾವು ಅದರ್ಸ್ ಅಂತ ಸೆಲೆಕ್ಟ್ ಮಾಡಿ ಇಲ್ಲಿ ನಾವು ತುಂಬ ಆಪ್ಷನ್ಗಳನ್ನು ಕಾಣ್ತಾ ಇದ್ದೇವೆ. ಕ್ಯಾಡರ್ ಪೇಮೆಂಟ್ ಇರ್ಬೋದು, ಬುಕ್ ಕೀಪರ್ ಪೇಮೆಂಟ್ಸ್ ಇರ್ಬೋದು, ಅಥವಾ ಅಡ್ಮಿನ್ ಯುಟಿಲಿಟೀಸ್ ಎಕ್ಸ್ಪೆನ್ಸಸ್ ಇರ್ಬೋದು. ಈ ಥರ ಬೇರೆ ಬೇರೆ ಆಪ್ಷನ್ ಇದೆ. ನಾವಿಲ್ಲಿ ಕ್ಯಾಡರ್ ಪೇಮೆಂಟ್ ನೋಡ್ತಾ ಇದ್ದೀವಿ. ಇಲ್ಲಿ ಮೋಡ್ ಆಫ್ ಪೇಮೆಂಟ್ ಕ್ಯಾಶ್, ಅಮೌಂಟನ್ನು ಎಂಟ್ರಿ ಮಾಡಿ ಸೇವ್ ಅಂತ ಕೊಟ್ಟಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲ್. ಮತ್ತೆ ನೋಡೋಣ, ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಾವು ಮತ್ತೆ ಅದರ್ಸಲ್ಲಿ ನಾವು ಬುಕ್ ಕೀಪರಿಗೆ ಪೇಮೆಂಟ್ ಮಾಡಿದ್ದೀವಿ. ಬುಕ್ ಕೀಪರಿಗೆ ಪೇಮೆಂಟ್ ಮಾಡಿರೋದನ್ನು ಕೂಡ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಬುಕ್ ಕೀಪರ್ ಪೇಮೆಂಟ್ಸ್ ಸೆಲೆಕ್ಟ್ ಮಾಡಿ ಮೋಡ್ ಆಫ್ ಪೇಮೆಂಟ್ ಕ್ಯಾಶ್, ಅಮೌಂಟನ್ನು ನಾವು ಎಂಟ್ರಿ ಮಾಡಿ ಡಾಟಾವನ್ನು ಸೇವ್ ಮಾಡಿದಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲ್. ಈ ರೀತಿ ನಾವು ಸಂಘದಲ್ಲಿ ಗ್ರೂಪ್ ಪೇಮೆಂಟನ್ನು ಎಂಟ್ರಿ ಮಾಡಬೇಕಾಗತ್ತೆ. ಧನ್ಯವಾದಗಳು.